ಇವ ಗೊತ್ತಾಯ್ತು ನಂಗೆ, ಒಯ್ವತ್ತೀನಿ ನಾನು.
ಯಾಕಲೆ ಊಟ ಮಾಡ್ಕೊಂಡು ಹೋಗಿ ಅಂತಿರು? ಅದ್ಯಾರೋ ಬಾಕ್ಸ್ ಹಾಕಿರ್ಬೇಕು, ತಕೊಂಡೋಗಿ ಅಂತೆ. ಆ, ಏ- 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 ಏನ್ ತುದ್ಗಲ್ಲ ನಿನ್ ಕತೆ ಹಂಗೆಯ ದಿನಾಗ್ಲುವ ಅವೆಂತಾನೆ ಹಂಗೆ ಅಂತ ಮಾಡ್ತಿದ್ದೆ, ಹೆಂಗ್ ಗೊತ್ತಾಕಿಲ್ಲ ನಿಂಗೆ ಇರೂರ ಬಟ.
ಹ್ಞೂ ಮಾಡ್ತಾಳೆ, ಒಂದು ಗಂಟೆ ಎಲ್ಲ ಮಾಡ್ತಾಳೆ. ಏನು ಇವು ಕಾಯ್ಕೊಂಡು ನಿಂತಬೇಕು ಹುಡುಗೆ ಮಾಡಕ್ಕೆ. ಅದು ಏನ್ ಏನ್ ಮಾಡ್ತಾಳೆ ಮನೆ ಬೆಳಗಿನ ಸಾಯಂಕಾಲ ತನಕ ಮನೇಲಿ ಜಲ್ ಜಲ್ ದೋಸೆ ಎದ್ದು ಅಡುಗೆ ಮಾಡ್ಕೊಂಡು ಆಗ ಅವಳಿಗೆ.
ಲೇ ಮುಚ್ಕೊಂಡು ನಿಂತ್ಕ. ಏನ್ ಅಡ್ಗೆ ಮಾಡಿದೆ ಸುಮಾರು ಕೆಲಸ ಅನ್ಕೊಂಡಿದ್ದೀನಿ ನೀನು? ಆ ಆಫೀಸ್ಗೆ ಹೋಗಿ ಬಂದಂಗಲ್ಲ ಕಣಪ್ಪ ಅಡ್ಗೆ ಮಾಡೋದು. ಏನ್ ಹುಡುಗಿ ಹಂಗಾಡ್ತಿಲ್ಲ ನೀನು? ಆ ಇವಾಗ ಇವಾಗ ಬಾರಿ ಕಲ್ತು ಬಿಟ್ಟಿದ್ದೀನಿ ನೀನು. ನಾನು ನೋಡ್ತಾನೆ ಇದ್ದೀನಿ, ಏನ್ ಮಾತಿನ ಸ್ವಲ್ಪ ರೇಗಾಡ್ತಾನೆ ಅವಳು ಮ್ಯಾಕೆ. ಅಕ್ಕ ಇರ್ಬೇಕಿತ್ತು, ಮಾಡಿರೋಳು ಮರ್ಯಾದೆ ನಿಂಗೆ ಸರಿಯಾಗಿ. ಆಹ್, ಯಾಕೋ ಹೆಚ್ಕೊಬಿಟ್ಟಿದ್ದಿ ಇತ್ತೀಚೆಗೆ, ಯಾಕಲ್ಲ ಹಿಂಗಡಿ ನೀನು? ಆ ಅಂತ ಚೆನ್ನಾಗಿದೆ, ಯಾರ ಸಂಘ ಮಾಡಿ ಹಿಂಗಾಗಿದ್ದಿ ನೀನು?
ಹ್ಞೂ ಮಾಡಕ್ಕೆ ಕೆಲಸ ಬಿಟ್ಟು ಸಂಘ ಬೇರೆ ಮಾಡ್ಕೋತಾರೆ. ಹೋಗವ ಸುಮ್ಮನೆ. ಇವಾಗ ಅವಳು ಎಲ್ಲಿ ಎಲ್ಲಿ ಹಾಳು ಬಿದ್ದವಳು ಕೇಳೋಣ, ಕರಿಯೋಣ ಜಲ್ದು.
ರೀ ಒಂದ್ ನಿಮಿಷ ಒಂದ್ ನಿಮಿಷ ತಗೊಂಬತ್ತಾ ಇದೀನಿ, ನಾಷ್ಟ ತಿನ್ಕೊಂಡು ಹೋಗಿರಂತೆ ಇರ್ರಿ.
ದೇ ಒಂದ್ ಗಂಟೆ ಬೇಕಾ ನಿಂಗೆ ಅಡುಗೆ ಮಾಡಕ್ಕೆ? ಆ ಅಲ್ಲೇ ಬೆಳಗಿನ ಸಾಯಂಕಾಲ ತನಕ ದುಡ್ಕೊಂಬರೋ ನಾನು ಒಂದಿಟ್ಟು ಅಡುಗೆ ಸಾಕಕ್ಕೆ ನಿಂಗೆ ಬಂದೈತು ಹೊತ್ತು ಅಲ್ವಾ?
ಅದ್ ಯಾಕ್ರಿ ಹಂಗಾಡ್ತಾ ಇದೀರಾ? ಇರ್ರಿ ಒಂದ್ ನಿಮಿಷ, ಸಾರು ಉಕ್ ಬಂದ್ಬಿಡ್ತು, ಅದಕ್ಕೆ ಒಸಿ ಒತ್ತಾಯ್ತು, ಪಾತ್ರೆ ತೊಳ್ಕೊಂಬರಕ್ ಹೋಗಿದ್ದೆ. ಅ, ಇರ್ರಿ, ಇನ್ನೇನ್ ಆಗೋಯ್ತು, ಬಾಕ್ಕ ಕೊಡ್ತೀನಿ.
ಓಹೋ ಇವಾಗಲೇ ತೊಳಿಬೇಕಿತ್ತ ನೋಡು ಪಾತ್ರೆಯ. ಅಲ್ಲ ಕಣೆ, ನಂಗೆ ಜಲ್ ಜಲ್ದಿ ಅಡುಗೆ ಮಾಡಿ ಕೊಡದ್ಬಿಟ್ಟು ತೊಳೆಕ್ ಹೋಗಿಲ್ಲ ಅಂತ ಏನವ ನಿಂಗೆ ಭಯ ಇಲ್ಲ ಒಂದ್ ಇಟ್ವ? ಹ್ಞೂ ನಾ ನನ್ನ ಜೊತೆಗೆ ಕೆಲಸ ಮಾಡೋನು ಒಬ್ಬ ಅವನೇ, ಅವ್ನ ಏನ್ರು ಹೆಂಗ್ ಕೆಲಸ ಮಾಡ್ತಾನಂತ ಗೊತ್ತಾ? ನೀನು ಇದೆಯಾ ಒಳ್ಳೆ ಎಮ್ಮೆ ತಮ್ಮಣ್ಣಂಗೆ.
ಅಲ್ಲ ಕಣ್ರಿ, ಇವಾಗ ನಾನು ಏನಂದೆ ಅಂತ ಹಂಗಾಡ್ತಾ ಇದ್ದೀರಾ ನೀವು? ಒಂದ್ ನಿಮಿಷ ಇರ್ರಿ ಹಿಂದೆ, ಅದಕ್ಕೆ ಯಾಕ್ರಿ ಒಳ್ಳೆ ಹಂಗಾಡ್ತೀರಾ? ಆಯ್ತು ಇರಿ, ಮಾಡ್ಕೊಡ್ತೀನಿ.
ಏನೇ ಏನ್ ಬಾರಿ ಆಡ್ತಿದ್ದಿಲ್ಲ ನೀನು? ಅಲ್ಲೇ ನಿನ್ನಂತ ದರಿದ್ರೊಳನೆ ಮದುವೆಗೆ ಬರ್ಬಾರ್ದಿತ್ತು ನಾನು. ನಿನ್ನಿಂದ ನಿನ್ ಮದುವೆಗೆ ಬಂದಾಗಿದ್ದ ಬರೇ ನಮ್ಮ ಮನೆಗೆ ದರಿದ್ರನೇ ವಾಪಸ್ಕೊಬಿಟ್ಟೈತೆ. ಹೋ ನಾನೇನೋ ನಿನ್ನ ಬಾರಿ ಲಕ್ಷ್ಮಿ ಅನ್ಕೊಂಡಿದ್ದೆ. ಹ್ಞೂ ಅದೃಷ್ಟ ಲಕ್ಷ್ಮಿ ದೇವತೆ ಅನ್ಕೊಂಡಿದ್ದೆ ನೀನ. ಹ್ಞೂ ನೀನು ಅದೃಷ್ಟದೊಳಲ್ಲ, ನೀನು ದರಿದ್ರೊಳು.
ಯಾಕಲೆ ಯಾಕೆ ಅಂತ ತಿಗ ಕಡ್ದತ್ತ ನಿಂಗೆ? ತಿಕ್ಕ ಮುಚ್ಕೊಂಡು ನಡಿ ಕೆಲ್ಸಕ್ಕೆ, ಅದನ್ಬಿಟ್ಟು ಆಡ್ತಾನಿಲ್ಲಿ ಬಂದು ಬಾರಿ.
ಓಹೋ ಬುಡವ, ನೀನೇನವ ನೀನು ಮೊದ್ಲೆಲ್ಲ ಅವಳನ್ನ ಉಗಿದು ಉಪ್ಪಾಗ್ತಿದೆ, ಇವಾಗೇನು ಸೊಸೆ ಮೇಲೆ ಪ್ರೀತಿ ಬಂದ್ಬಿಡ್ತೇನೋ.
ಲೇ ಅದು ಹೆಂಗಾರಾಗ್ಲಿ, ಹಾ ಪ್ರೀತಿನೋ ಪಾತಿನೋ, ಇವಾಗ ಮನೆ ಸೊಸೆಯ ದರುತ್ತದಳು ಅಂತ ಅಂತಾರಲ್ಲ, ನಿಂಗೇನ್ ಮಾನ ಬರೋದಿಲ್ವಾ? ಆ ಬಾಯ ಮುಚ್ಕೊಂಡು ಅದೇನ್ ಮಾಡೋಳು ಅಡ್ಗೆ ಉಣ್ಕೊಂಡು ನಡಿ. ಓಹೋ ಏನ್ ಬಾರಿಯ ಆಡ್ತಾ ಕೂತಿದ್ದಲ್ಲ ನೀನು, ಮಾನ ಬರ್ದಿದ್ದಲ್ಲ ನಿಂಗೆ? ಒಸಿ ಬುದ್ಧಿವಂತಿಕೆ ಇರೋ ನಂಗೆ ಇದು ಮಾಡ್ಕೋ, ದಡ್ಡಂಗ್ ಆಡ್ಬೇಡ ನೀನು.
ಸುಮ್ನಿರವ ನೀನು. ಅಲ್ಲ ಕಣವ, ಇವಳು ಮದುವೆಗೆ ಬರೋಕು ಮುಂಚೆಗೆ ಆ ಎಸ್ I S item ಮಾಡಿದ್ದನು ಇಲ್ಲೇ ತುಮಕೂರ್ನಾಗೆ. ಆ ಮೂರ್ನಾಲ್ಕು ಸೈಟ್ ಮಾಡಿದೆ, ಎಲ್ಲನೂ ನೋಡ್ಕೋಯ್ತಾರವ. ಇವಳು ಮದುವೆ ಕಟ್ಕೊಂಡ್ ಬಂದ್ಬೇಕೆ ನಂಗೆ ಇವತ್ತು ಒಟ್ಟು ಬೇಡ ಏಳು ನೀನಯ್ಯ.
ಅಲ್ಲ ಕಣ್ರಿ, ನಿಮ್ ಸೈಟ್ಗಳು ಯಾರಿಗೋ ಬ್ಯಾರ್ಯಾರ್ಗೋ ಹೋಗಿದ್ಕುವ, ನನಗೂ ಏನ್ರಿ ಸಂಬಂಧ ಹಿಂಗಾಡ್ತಿದ್ದೀರಲ್ಲ ನೀವು? ನಾನು ನೋಡ್ತಾನೆ ಇದ್ದೀನಿ, ಆಲೆ ಮೂರ್ ತಿಂಗಳಿಂದ ನನ್ನ ಮ್ಯಾಲೊಳೆ ಕಾಡ್ತೀರಲ್ರಿ ಹಂಗೆಯ. ನಾನು ಏನಾರ ಮಾಡಿದ್ದೀನ ನಿಮ್ಗೆ ನಿಮ್ ಸೈಟ್ ಹೋಗಂಗೆ? ನೀವು ಯಾವ್ದೋ ಮೋಸ ಹೋಗ್ಬಿಟ್ಟು ಯಾವ ಗೌರ್ಮೆಂಟ್ ಸೈಟ್ಗಳು ತಕೊಂಡು ನನ್ ಮೇಲೆ ನೀವು ಎಗ್ರಾಡಿರೆ.
ಏಯ್ ಮಾತಾಡ್ಬೇಡ ನೀನು, ಬಾಯ ಮುಚ್ಕೊಂಡು ನಿಂತ್ಕೊಳ್ಳಿ. ಅವಳು ಅವಳು ನಿಂತ್ಕೊ ಸುಮ್ನೆ. ನಿನ್ನಿಂದನೇ ನಮಗೆ ದರಿದ್ರ ಒಪ್ಪಿಸ್ಕೊಂಡಿರೋದು. ಹ್ಞೂ.
ಲೈ ಹೋಗ್ ಸುಮ್ಮನೆ ಬಾಯ್ ಮುಚ್ಕೊಡು. ನಾನು ನೋಡ್ತಾನೆ ಇದೀನಿ, ಏನ ವೆಡ್ಡಿನ ಮ್ಯಾಕೆ ಹೋಯ್ತಾನಂಗೆ. ಅವಳೇನು ನಿಮ್ ಸೈಟ ಓದ್ಕೊಡೋಂಗ್ ಮಾಡಿಲ್ಲ, ಹೋಗ್ಲ ಬಾಯ್ ಮುಚ್ಕೊಡು. ನಿನ್ ಬುದ್ಧಿ ನಿನ್ ದಡ್ ಬುದ್ಧಿಯಿಂದ ಎಲ್ಲ ಹಾಳು ಬಿದ್ದೋಗಿರೋದು, ಹೋಗು. ಓಹೋ, ಅವಳೇನ್ ಮಾಡ್ತಾಳೆ, ಹೋಗ್ ಸುಮ್ನೆ.
ಅಯ್ಯೋ ನೀನ್ ಯಾಕೆ ಆಪಟ್ಟಿ ವಹಿಸ್ಕೊಬತ್ತೀನಿ ಅಂತ ಗೊತ್ತು ಬಿಡು ನನಗೆ, ಗೊತ್ತು ಬಿಡು.
ನೋಡು ಸುಮ್ ನೋದ್ರೆ ಸರಿಗ. ಹಾ ಲೋಪ ನನ್ ಮಗೇನೆ, ಅದ್ಯೋನ್ ಬುದ್ಧಿ ಕಲ್ತಿದ್ಯೋ ಹಿಂಗಾಡ್ತಿಲ್ಲ, ಹೊಟ್ಟೆ ಉರ್ಸ್ತಾನಂಗೆ. ನಾನು ನೋಡ್ತಾನೆ ಇದ್ದೀನಿ, ಹೋಗಿದ್ದೋಯ್ತು ಬಂದಿದ್ ಬಂತು, ಈಗ ಹಾಳು ಬಿದ್ದೋಯ್ತು ತಾನೆ, ಬುಟ್ಟಾಕದು ಕತೆಯ ಇವಾಗ ಯಾಕದಲ್ಲ?
ಐದು ವರ್ಷ ಐದು ವರ್ಷದಿಂದ ಬ್ಯಾವ್ರು ಸುರ್ಸಿ ತಕೊಂಡಿದ್ದೆ ಐದು ಸೈಟ್ಗಳನ್ನ. ಹ್ಞೂ, ಇವಳ ಮದ್ವೆ ಆಗಿ ಬಂದಿದ್ದೋ ಬಂದಿದ್ದು ನಮ್ಮ ಮನೆಗೆ ದರಿದ್ರ ದರಿದ್ರ ಬಂದಂಗೆ ಆಗ್ಬಿಡ್ತು. ಥೋ, ಅದೇನು ಅದು ಇನ್ಯಾವ ಸಿಕ್ಕಿಲ್ಲ ಅದ ಇವಳನ್ನ ಇವಳನ್ನ ತಂದ್ಬಿಟ್ಟು ಕೊಡ್ತಾಯಿಲ್ಲ ನನಗೆ. ನಮ್ಮ ನನ್ನ ಹಣೆ ಬರ ನೆಟ್ಕಿಲ್ಲ. ಇನ್ಯಾರನ್ನ ಮದುವೆ ಆಗಿದ್ರೆ ಓದ್ರೆ ಹುಡುಗಿಯ ಸಂಬಳ ತರೋಳು ದಿನಾಲುವ. ಇವಳು ಮುಸುತಿ ತಿಕ್ಕಕ್ ಸರಿ ಇವಳು.
ಆಗಿರಿ ಮತ್ತೆ ಆಗಿರಿ ಓದಿರೋಳೆಯ, ನನ್ನ ಕಟ್ಕೊಂಬಂದ್ರಿ? ನಾನೇನ್ ಬೈ ಕರ್ದಿದ್ದ ನಿಮ್ನ ಬನ್ನಿ ನಮ್ಮನ್ ಮದ್ವೆ ಆಗಕ್ಕೆ ಅಂತ, ಇಲ್ಲ ಓಡ್ ಬಂದಿದ್ದ ನಿಮ್ ಜೊತೆಗೆ? ಹೇಳಿ ನೀವಯ್ಯ, ಏನ್ ಹಿಂಗೆಲ್ಲ ಮಾತಾಡೋದ್ ನೀವು? ಯಾಕ್ರಿ ಯಾಕೆ ಹಿಂಗಾಗಿ ಯಾಕೆ ಹಿಂಗ ಆಡ್ತಿದ್ದೀರ ನೀವು?
ಅಯ್ಯೋ ಲೋಪರ್ ಬಿಡೆ, ಏನಿಲ್ಲ ಈಗ ಹಿಂಗೆ ಮಾತಾಡ್ತಾ ಇದ್ರೆ.
ಏನ್ ಮಾಡ್ತೀರಾ ಏನ್ ಮಾಡ್ತೀರಾ ನೀವು? ಏಯ್ ಮಗ ಗೌರಿ, ಹೋಗೋಳಿಕೆ ಹೋಗ್ ನೋಡಿಕ್ ನೀನು. ಓ ಏನ್ ಕೆಟ್ಟ ಕೆಟ್ಟ ಸಿಬ್ರಾಗಂಗೆ ಸುಮ್ಮನೆ ಉಯ್ದಾಡ್ಕೊಂಡು ನಿಂತ್ಕೊಬಿಡಿ, ಹೋಗ್ ಸುಮ್ಮನೆ ಒಳಕೆ. ಲೈ ನಡಿ ನಿನ್ ಕ್ಯಾಸ್ಗೆ ನಡಿಯ. ಅಲ್ಲ ಕಣತೆ, ಇದ್ ನೀ ಸರಿಯಾ? ನೀವೇ ಹೇಳಿ, ಏನ್ ಹಿಂಗೆಲ್ಲ ಇವ್ರ ನನ್ ಮೇಲೆ ಆಡೋದು ಇವ್ರು? ನಾನು ಏನನ್ನ ಮಾಡಿದ್ದೀನಿ ಇವ್ರಿಗೆ ಹೇಳಿ? ನಾನು ಮಾತಾಡ್ತೀನಿ ಅಂತ ಹೇಳ್ತಿಲ್ವ, ನಡಿ ಒಳಗ್ತೀರು. ಜಗಳ ಕಾಕೊಂಡು ನಿಂತ್ಕೊಂಡ್ಬಿಟ್ರೆ ಊರ್ ಜನ ಏನ್ ಅನ್ಕೊಳಕಿಲ್ಲ ಅಕ್ಕಪಕ್ಕದವ್ರು. ಆ ನಾನು ನೋಡ್ತಾನೆ ಇದ್ದೀನಿ ಇತ್ತೀಚೆಗೆ ಹೊಸಿ ಜಗಳ ಆಡೋದ ನೀವು. ನಡಿ ಮಗ ಒಳಕೆ.
ಮೊಳ್ಳಿ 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 ಆಡ್ದಂಗೆ ಆಡ್ತಾಳೆ.
ಲೇ ಯಾಕ್ಲೆ ಯಾಕ್ಲ ಕೇಳ್ಗಳು ಹೆಚ್ಚಾಗೈತೆ ನಿಂಗೆ? ಏನ್ ಹಿಂಗ್ ಆಡ್ತಿದಿ? ಯಾಕ್ಲ ಅವಳ ಮೇಲೆ ಅಂಗ್ರೆ ಆಡ್ತೀನಿ ನೀನು? ಅವಳು ಏನ್ ಮಾಡೋಳು ಈಗ? ತಿಕ್ಕ ಮುಚ್ಕೊಂಡು ನಡಿ ಕ್ಯಾಸ್ಗೆ. ಓ ನಾನು ನೋಡ್ತಾನೆ ಇದ್ದೀನಿ ಮೂರ್ನಾಲ್ಕು ತಿಂಗಳಂದ್ರುವೆ ನಿನ್ ವರ್ಷೆ ಬದ್ಲಾಗೈತಲ್ಲ, ಏನ್ ಸಮಾಚಾರ? ಯಾಕ್ಲ ಹಿಂಗ್ ಆಡ್ತಿದ್ದಿ ನೀನು? ಆ ಕೈ ಬರ್ಲಿರು ಗ್ರಾಚಾರ ಬಿಡಿಸಿಲ್ಲ ಬಟ ಯಾಕೋ ಹೆಚ್ಕೊಬಿಟ್ಟಿದ್ದಿ ಇತ್ತೀಚೆಗೆ. ನಾನು ನೋಡ್ತಾನೆ ಇದ್ದೀನಿ, ಮಾತಿನ ಸಾಲ್ಕುವ ರೇಗಾಡ್ತಾನೆ ಮನೆಗಿರೋ ಮೇಲೆಲ್ಲ. ಯಾಕೆ ಯಾಕ್ಲೆ?
ಯಾಕೆ ಯಾಕೆ ಅಂದ್ರೆ ಏನ್ ನೋಡ ನಾನು, ಅವಳು ಇಷ್ಟ ನನಗೆ.
ಅಯ್ಯೋ ಲೋಪರು ಯಾಕಲೆ ಏನಿಲ್ಲ, ಅಳಗೆ ಅಳಕೆ ಕಿತ್ತೋಯ್ತವಿಗೆ. ಲೋಪರ ಮಗನೇ, ಏನ್ ಬುದ್ಧಿ ಕಲ್ತಿದ್ದಿಲ್ಲ ನೀನು? ಮುಂಚೆಗೆ ಅವಳೆ ಚಂದ ಅವಳೆ ಚಂದ ಅನ್ಕೊಂಡು ಚೆನ್ನಾಗಿದ್ರಲ್ವ, ಈಗೇನ್ ಬಂತು ದೊಡ್ಡಾಗ ನಿಂಗೆ?
ಹ್ಞೂ ಚೆನ್ನಾಗಿದ್ಲು. ಇವಾಗ ಇವಾಗ ಬೇಡ ಕಣ ನನಗಳು. ನನಗೆ ಹೋದ್ರೆ ಹುಡುಗಿ ತಂದು ಮದುವೆ ಮಾಡ್ಬೇಕು ತಾನೆ ನೀನು. ಈಗ ದಾಡ್ ಮುಡಿ ತಕೊಂಬಂದು ಮದುವೆ ಮಾಡಿದಿಲ್ಲ, ನಾನು ಹೆಂಗೆ ಜೀವನ ಮಾಡಿದೆ ಏಳು ನೀನಯ್ಯ? ಎಲ್ಲ ಒಂದ್ ಕಡೆ ನನ್ನ ಫ್ರೆಂಡ್ಸ್ಗಳ ಹತ್ರ ಎಲ್ಲ ಕರ್ಕೊಂಡೋದ್ರೆ ಅವಳಿಗೆ ನೆಟ್ಟಿಗೆ ಮಾತಾಡಕ್ ಬಂದತ್ತ ಏಳು.
ಫ್ರೆಂಡ್ಸ್ಗಳ ಹತ್ರ ಮಾತಾಡ್ಕೆ ಇವ್ನಿಗೆಲ್ಲ ಬಟ್ಟೆ ಹೋದ್ರೆ ಹುಡುಗಿ ತಕೊಂಬಂದು ಮದುವೆ ಮಾಡ್ಬೇಕೇನೋ. ಹೋಗ್ಲೇ ಕಿತ್ತೋತಾನೆ. ಇವು ಇದಕ್ಕಿಂತ ಹೇಳ್ಬೇಕಾ ನಿಂಗೆ? ಲೋಪರು ಅರ್ಥ ಮಾಡ್ಕೊ, ಒಳ್ಳೆ ಹುಡುಗಿದು. ನಾನು ಮುಂಚೆಗೆ ರೇಗಾಡ್ತಿದ್ದೆ ಹಂಗಂತ ಅಂದ್ಬಿಟ್ಟು ನೀನ್ ನಂಗೆ ಯಾವತ್ತೂ ಆಡಿರ್ಲಿಲ್ಲ. ಲೋಪನ ಮಗನೇ, ಅದೇನ್ ಬುದ್ಧಿ ಕಲ್ತಿದ್ದಿ ನೀನು? ನೋಡು, ನನ್ನ ಕೈಲಿ ಸೋರ್ಸರೆ ಹೋಗಿಸ್ಕೊಡ್ತೀನಿ ನೀನು. ನೀನು ಯಾಕೆ ಹಿಂಗೆ ಆಡ್ತಿದ್ಯಲ್ಲ? ಯಾಕೆ ಹಿಂಗೆ ಆಡ್ತಿರೋದು ನೀನು? ನನಗೆ ನಿನ್ ಮೇಲೆ ಅನುಮಾನ ಕಳೆ. ನೋಡು, ನೀನು ಬ್ಯಾರೆ ಹುಡುಗಿ ಸಂಗಪಂಗ ಮಾಡಿರೇ ಮಗನೇ ಯೋನಿಲ್ಲ.
ಯವ್ವ, ಅದೇನ್ ಮಾತಂತ ಆಡ್ತೀವ ನೀನು? ಓ, ನನಗೆ ಏನು ಅಂತ ನಿಂಗೆ ಗೊತ್ತಿಲ್ಲ ಏನೋ ಅವಳ ಮ್ಯಾಗ ಎಗಡ್ಕೆ ಹಿಂಗ ಅನ್ನೋದು ನೀನು. ಆಯ್ತು ಬಿಡು, ಏನೋ ಒಂದ್ ಮಾತು ಅನ್ನಂಗಿಲ್ಲ ಆಡಂಗಿಲ್ಲ, ಏನಿಬ್ರು ಹಂಗೆ ಮೈ ಮೇಲೆ ಬರ್ತೀರ. ಓ, ಏನಾರ ಮಾಡ್ಕೊ ಹೋಗಿ, ನನ್ಗಂತೂ ಸಾಕು ಸಾಕೋಯ್ತು ನಿಮ್ಮ ಹತ್ರ ಎಣ್ಗಿ ಎಣ್ಗಿ.
ಅಯ್ಯಯ್ಯೋ ಬಿಡಪ್ಪ, ಬಾರಿ ಸಾಕಾಗಿದ್ದಿ ನೀನು. ಹಾ, ಏನಂಗೆ ಸೀಮೆಗಿಲ್ದ ನಡ್ದಂಗೆ ಆಡ್ತಾನೆ. ಅಲ್ಲ, ನಾನು ನೋಡ್ತಾನೆ ಇದ್ದೀನಿ ಮೂರು ತಿಂಗಳಂದನು ಯಾಕೆ ಹಿಂಗೆ ಆಡ್ತಾವ ನೀನು? ಅಲ್ಲ, ಮನೆಗೆ ಬಂದ್ರೆ ಸಾಕು ಸಾಯಂಕಾಲದಾಗ್ಲೂ ಊರು ಬಿಡ್ತಾನೆ, ಈಗ ಬೆಳಗ್ಗೆ ಹೊತ್ನಾಗು ಹಿಂಗೆ ಆಡ್ತಾನಲ್ಲ, ಯೋನು ಅಂತ ಹೇಳೋಣವ ಈಗ ನಾನು. ಅಲ್ಲ ಮುಂಡೆ ಮಗ ಯಾವ್ದನ ಹುಡುಗಿ ಮಾಡ್ಕೊಂಬಿಟ್ಟಾನ ಹೆಂಗೆ? ಅಯ್ಯೋ ಕಾಣೆ ಕಣವ. ಏ ಥು, ನಾನು ಹಿಂಗೆ ಯೋಚನೆ ಮಾಡ್ತಿದ್ದೀನಿ, ನನ್ನ ಮಗನ ಮ್ಯಾಕೆ ನಾನೇ ಅನುಮಾನ ಪಡಬಾರ್ದು. ಹಾಂ, ಅಯ್ಯೋ ನಂಗೆ ತಲೆಗೆ ನೋಡಿ ನಮ್ಮ ಬುದ್ಧಿ ಏನು ಬರ್ತದೋ. ಇವಳು ಹಂಗೆ ಆಡ್ತಾಳೆ. ಹಾಂ, ಬೆಳಗ್ಗೆ ಹೊತ್ತು ನೆಟ್ಟು ಅಡುಗೆ ಮಾಡ್ಕೊಟ್ಟೋಗಣ ಗಂಡಂಗೆ, ಅವನ ದೇವನು ಇಲ್ಲ ಇವಳಿಗೆ. ಹಾಂ, ಎಮ್ಮೆ ಮಾಡು ಇದ್ದಂಗೆ ಕೆಲಸ ಮಾಡ್ತಾಳೆ. ಅವ್ನು ನೀನೇನು ಮಾಡ್ತಾನೆ? ಯಾರು ತವಂತ ಏನ್ಗನ ನಾವು ತಾನೇ. ಅಯ್ಯೋ ಹೋಗತ್ತಾಗೆ. ಅತ್ತೆ, ಅವ್ರು ಆಲೇ ಹೋಗ್ಬಿಟ್ರ? ಇನ್ನೇನು ಇಲ್ಲ ಕೂತ್ಕೊತಾನೆ. ಆ ನಿಂಗ್ ತಾನೇ ಜ್ಞಾನ ಮನೆ ಬೇಡವಾ? ಅವನು ಹೋಗೋ ಹೊತ್ತಿಗೆ ನೆಟ್ಟು ಒಂದಿಟ್ಟನ ಅಷ್ಟವ ಊಟವ ಬಾಕ್ಸ್ ಹಾಕ್ಬಿಟ್ಟು ಕೊಡ್ಬೇಕು ಅಂತ. ಅವ್ನು ಆಡಕ್ಕೂ ನೀನು ಮಾಡಕ್ಕೂ ಸರಿಯಾಗದೆ ತಗೋ. ಹಾಂ, ನಿಂಗ್ ತಾನೇ ಯೋಸ್ ಯೋಟ್ಕಿತಂತ ಹೇಳೋದು ನಾನು. ಹಾಂ, ಗಂಡ ಎಂಡ್ರುವ ಬೆಳ ಬೆಳಗ್ಗೆನೆ ಜಗಳ ಕಾಯ್ಕೊಂಡು ನಿಂತು ಬಿಡ್ತೀರಾ. ಹಾಂ, ಅಕ್ಕಪಕ್ಕದ ಮನೆಯವ್ರು ಏನು ಅನ್ಕೋತಾರೆ, ಜ್ಞಾನ ಬೇಡವ ನಿಮಗೆ? ಅಯ್ಯೋ ಥೋ, ಹೋಗತ್ತಾಗೆ ಯಾರಿಗೆ ಹೇಳೋದು ಯಾರಿಗೆ ಬಿಡೋದು? ಇಲ್ಲ ಕಣತೆ, ಜಲ್ದ್ ಮಾಡ್ಬೇಕು ಅಂತಾನೆ ಇದ್ದೆ, ಸಾರು ಉಕ್ಕೋಯ್ಬಿಡ್ತು. ಈಚ್ ಕಡೆಗೆ ನಾನು ಅದೇನೋ ಪಾತ್ರೆ ತರಕ್ ಹೋದೆ, ಸಾರೇ ಉಕ್ಕೋಯ್ತು ಕಣತೆ. ನಿನ್ನ ಮೈ ಮೇಲೆ ಜ್ಞಾನಿಕನ್ ಕೆಲಸ ಮಾಡಿದ್ರೆ ಎಲ್ಲನೂ ಆಯ್ತವೆ. ಹಾಂ, ನೀನು ಫೋನಾಗ ಮಾತಾಡ್ಕೊಂಡು ಆ, ಇದು ಮಾತು ಕೆಲಸ ಮಾಡ್ಕೊಂಡು ಮಾಡಿದ್ರೆ ಇನ್ನೇನಾಗ್ತದೆ? ಜಲ್ ಜಲ್ ಮಾಡಿ ಕೊಡ್ಬೇಕು. ಹಾಂ, ನೀನು ತಾನೇ ಯೋಟ್ಕಿಂತ ಅಂತ ಹೇಳೋದು. ಮನೆ ಗಂಡಸು ದುಡಿಯಾಕೋತಾನೆ ನಿನ್ಮೇಕೆ ಹೊಸಿ ನಿಗವಾಗಿರ್ಬೇಕು. ನಿಂಗೆ ಯೋಟ್ ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ ನೀನು. ಹೋಗು, ಏನಾರ ಮಾಡ್ಕೊ. ನಂಗೆ ಏನಾಗಬೇಕು, ಏನಾರ ಒಂಚೂರು ಅಂದ್ರೆ ನಮ್ಮ ಅತ್ತೆ ಬೈದ್ಬಿಟ್ಲು ಅಂತ ಮುನ್ಸ್ಕೊಂಡೇ ಬಿಡ್ತಿ. ಹಾಂ, ಏನು ಮಾಡೋದು ನಾನು? ಇನ್ಮ್ಯಾಲ ಹಂಗೆಲ್ಲ ಮಾಡಲ್ಲ ಕಣತೆ, ಜಲ್ದ ಅಡುಗೆ ಮಾಡ್ಕೊಡ್ತೀನಿ ಅವ್ರಿಗೆ. ಓ, ಅವಾಗಿಂದನೂ ಇದನ್ನೇ ಹೇಳ್ತಿದ್ದೇವೆ. ಒಂದ್ ದಿಸ್ಕನ ನೆಟ್ಟುಗೆ ಅಡುಗೆ ಮಾಡ್ಕೊಡ್ಲಿಲ್ಲ, ಅವನು ಬಡ್ಕೊಳಕ್ ತಪ್ಪಲಿಲ್ಲ. ನಂಗೆ ಸಾಕು ಸಾಕು ಹೋಯ್ತೆ ನಿಮ್ಮ ಜಾಗ ನೋಡಿ ನೋಡಿ ಬೆಳಗ್ಗೆ ಎದ್ದು ತಲೆನೋವು ಬಂದ್ಬಿಟ್ಟದೆ. ಸರಿ ಆಯ್ತು ಹೋಗು, ಹೋದ್ರು ತಾನೇ ಅವನಿಗೂ ಆಟೆ ಅದೇ ದುರಂಕಾರ. ಹೋಗು, ಅದೇನು ಬದುಕು ನೋಡು ಹೋಗು. ಅಯ್ಯೋ ಸಾಕು ಸಾಕಾಗೋಯ್ತು ನಮಗಂತೂ ಈ ಸಂಸಾರ. ಸರಿ ಆಯಿತು ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ.